ಕ್ಷುಲ್ಲಕ ರಾಜಕಾರಣ ಮಾಡ್ತೀರಾ ಅಂತ ಹೇಳಿದ್ರೆ ಇದು ಸರಿಗಿಲ್ಲ. ನಾನಿವತ್ತು ರಾಜ್ಯ ಸರ್ಕಾರಕ್ಕೆ ವಾರ್ನ್ ಮಾಡ್ತಿದ್ದೇನೆ.
ಕಣ್ಣ ಮುಚ್ಚಾಲೆ ಓಲ್ಡಾಯ್ತು ಕೇಳೆ, ಒಂದಾಟ ಆಡೆ ಕಬಡ್ಡಿ ಕಬಡ್ಡಿ ಕಬಡ್ಡಿ.
ಮುಖ್ಯಮಂತ್ರಿಗಳಿಗೆ ಹೇಳ್ತಿದ್ದೇನೆ, ಇಲ್ಲೇನ್ರಿ ಕಾನೂನು ನಿಮಗೆ?
ಹೆಂಗಾರ ಆಡು ಏನಾರ ಮಾಡು, ಆ ಒಂದು ಕೈ ನೋಡು.
ವೀಕ್ಷಕರೇ, ತುಮಕೂರಿನ ರಾಜಕಾರಣ ಮೈತ್ರಿ ಪಕ್ಷಗಳಾದ ಬಿಜೆಪಿ, ಜೆಡಿಎಸ್, ಆಡಳಿತ ಕಾಂಗ್ರೆಸ್ ಪಕ್ಷದ ನಡುವೆ ರಾಜಕೀಯ ಮೇಲಾಟಕ್ಕೆ ಕಾರಣವಾಗ್ತಾ ಇದೆಯಾ ಅನ್ನೋ ಅನುಮಾನಕ್ಕೆ ಹಲವಾರು ಘಟನೆಗಳು ಸಾಕ್ಷಿಯಾಗ್ತಾ ಇದೆ. ಜಿಲ್ಲೆಯಲ್ಲಿ ಈಗಾಗಲೇ ಅತಿ ಹೆಚ್ಚು ಶಾಸಕರನ್ನ ಹೊಂದಿರುವ ಆಡಳಿತ ಪಕ್ಷ ಇಬ್ಬರು ಪ್ರಭಾವಿ ಸಚಿವರುಗಳನ್ನ ಹೊಂದಿದ್ದು, ಕಳೆದ ಸಂಸತ್ ಚುನಾವಣೆಯಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿ ಪಕ್ಷದ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ದ ವಿ somanna ಭರ್ಜರಿ ಲೀಡ್ ತೆಗೆದುಕೊಂಡು ಚುನಾವಣೆಯಲ್ಲಿ ಗೆದ್ದು ಕೇಂದ್ರದ ಮಂತ್ರಿ ಕೂಡ ಆದರು. ಇದೀಗ somanna ಜಿಲ್ಲೆಯ ಹೃದಯ ಭಾಗದಲ್ಲಿರುವ ಹಳೆ ಐಬಿಯಲ್ಲಿ ಸಾರ್ವಜನಿಕ ಸಂಪರ್ಕಕ್ಕಾಗಿ ಕಚೇರಿ ಆರಂಭಿಸುವ ಆಲೋಚನೆಯಿಂದ ಜಿಲ್ಲಾಡಳಿತ ಹಾಗೂ ಲೋಕೋಪಯೋಗಿ ಇಲಾಖೆಗೆ ಮನವಿ ಮಾಡಿದ್ರು. ಸಚಿವ somanna ಮನವಿಗೆ ಸ್ಪಂದಿಸಿದ್ದ ಸರ್ಕಾರ ಜಿಲ್ಲಾಡಳಿತ ಲಕ್ಷಾಂತರ ಹಣ ವ್ಯಯಿಸಿ ಹಳೆ ಐಬಿಯನ್ನ ರಿನೋವೇಟ್ ಮಾಡಿದ್ರು. ಈಗಾಗಲೇ ವರಲಕ್ಷ್ಮಿ ಹಬ್ಬದ ದಿನ ಪೂಜೆ ಕೂಡ ಸಲ್ಲಿಸಲಾಗಿದ್ದು, ನಾಳೆ ಅಂದ್ರೆ ಆಗಸ್ಟ್ 18ರ ಭಾನುವಾರ ಜನಸಂಪರ್ಕ ಕಚೇರಿ ಅಧಿಕೃತ ಉದ್ಘಾಟನಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಇದರ ನಡುವೆ ಸರ್ಕಾರ ಹೊಸ ಆದೇಶವೊಂದನ್ನು ಹೊರಡಿಸಿ ನಿಮಗೆ ನೀಡಿರುವ ಕಚೇರಿಯನ್ನು ಹಿಂಪಡೆಯಲಾಗಿದೆ ಅನ್ನೋ ಮಾಹಿತಿ ರವಾನೆ ಮಾಡಿದ್ದು, ಇದರಿಂದ ಕುದ್ದು ಹೋದ ಮೈತ್ರಿ ಪಕ್ಷದ ನಾಯಕರು ನಿನ್ನೆ ತುರ್ತು ಪತ್ರಿಕಾಗೋಷ್ಠಿ ನಡೆಸಿ ಸರ್ಕಾರದ ಈ ನಡೆಯನ್ನ ಖಂಡಿಸಿದ್ದಾರೆ.
ನಮ್ಮ ಕೇಂದ್ರ ಸಚಿವರ ಒಂದು ಆಫೀಸನ್ನು ಕೊಟ್ಟಿದ್ದರು, ಇವತ್ತು ರದ್ದು ಮಾಡಿದ್ದಾರೆ. ನನಗೆ ಗೊತ್ತಿದೆ ಯಾರ್ಯಾರೆಲ್ಲ ಇನ್ವಾಲ್ವ್ ಆಗಿದ್ದಾರೆ. ನಾನು ಪರಮೇಶ್ ಸಾಹೇಬರಿಗೆ ಹೇಳೋದಿಷ್ಟೇ, ನಮ್ಮ ಜಿಲ್ಲೆ ಶಾಂತವಾಗಿತ್ತು, ನೀವು ಇದನ್ನು ದ್ವೇಷವಾಗಿ ಇದನ್ನು ರದ್ದು ಮಾಡಿದ್ದೀರಾ, ಇದಕ್ಕೆ ನೇರ ಹೊಣೆ ನೀವೇ, ನಮ್ಗೆ ಗೊತ್ತಿದೆ. ಇದು ಬೇಡ, ನಾನು ವಿನಂತಿ ಮಾಡ್ತೀನಿ, ಈ ದ್ವೇಷದ ರಾಜಕಾರಣ ಬೇಡ. ನಮ್ಮ ಜಿಲ್ಲೆ ಅಭಿವೃದ್ಧಿ ಆಗಬೇಕು. ನೀವು ನಿನ್ನೆ ಸ್ವಾತಂತ್ರ್ಯ ದಿನಾಚರಣೆಯ ಸಂದರ್ಭದಲ್ಲಿ ಇಲ್ಲಿ ಮೆಟ್ರೋ ಟ್ರೈನ್ ತರ್ತೇನೆ, ಮತ್ತು ಇಲ್ಲಿ ಇಂಟರ್ನ್ಯಾಷನಲ್ ಕ್ರಿಕೆಟ್ ಸ್ಟೇಡಿಯಂ ತರ್ತೀನಿ ಅಂತ ಸಾಕಷ್ಟು ಯೋಜನೆಗಳನ್ನು ನೀವೇ ಹೇಳಿದ್ದೀರ ತುಮಕೂರು ಜಿಲ್ಲೆ ವಿಷಯದಲ್ಲಿ. ಒಂದು ತುಮಕೂರು ಜಿಲ್ಲೆಗೆ 78 ವರ್ಷ ಸ್ವಾತಂತ್ರ್ಯ ಬಂದ ನಂತರ ಒಬ್ಬರು ಕೇಂದ್ರ ಸಚಿವರಾಗಿದ್ದಾರೆ. ಅದನ್ನು ಸರಿಯಾಗಿ ಉಪಯೋಗಿಸ್ಕೊಂಡು ನಾವೆಲ್ಲರೂ ಸೇರಿ ಜಿಲ್ಲೆ ಕಟ್ಟಬೇಕು. ಈ ಕಾರ್ಯಾಲಯ ಬಂದು ಇದೇನೋ ನಮ್ಮ somanna ಅವ್ರಿಗೆ ಮನೆ ಅಲ್ಲ, ಇದು ಕೆಲಸ ಮಾಡೋಕ್ಕೆ ಕೊಡುವಂಥದ್ದು. ಅಂದರೆ ಸ್ಟ್ರಾಂಗಾಗಿ ಈ ಜಿಲ್ಲೆಯನ್ನು ಕಟ್ಟೋದಕ್ಕೆ ಒಂದು ಅವಕಾಶ ಮಾಡಿಕೊಡುವಂಥ ಒಂದು ಕಾರ್ಯಾಲಯ. ಅಂದರೆ ದಿನನಿತ್ಯ ತುಮಕೂರು ಜಿಲ್ಲೆಯ ರೈಲ್ವೆ ಯೋಜನೆಗಳಿರ್ಬೋದು, ನೀರಾವರಿ ಯೋಜನೆಗಳಿರ್ಬೋದು, ಮೆಟ್ರೋ ಟ್ರೈನ್ ಇರ್ಬೋದು, ಕೈಗಾರಿಕೆ ಇರ್ಬೋದು, ಇದು ಇಲ್ಲೂ ಕೂಡ ಚೆನ್ನೈ ಮತ್ತು ಬೆಂಗಳೂರು ಕಾರಿಡಾರ್ ಆಗಿದೆ. ಇಲ್ಲಿ ಒಂದು 5 ಲಕ್ಷ ಜನ ಉದ್ಯೋಗ ಕೊಡಬೇಕು ಅನ್ನೋ ಒಂದು ಚಿಂತನೆ ಇದೆ ಸರ್ಕಾರಕ್ಕೆ. ಒಂದು ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಜೊತೆ ಹೇಗಿರಬೇಕು?
ಸೌಹಾರ್ದತೆಯಿಂದ ಇರಬೇಕಾ ಇಲ್ಲ ದ್ವೇಷದಿಂದ ಇರಬೇಕಾ? ಒಂದು ಆಫೀಸ್ ಕೊಡೋಕೆ ನೀವು ದ್ವೇಷ ಮಾಡ್ತೀರಾ ಅಂತ ಹೇಳಿದ್ರೆ, ಕ್ಷುಲ್ಲಕ ರಾಜಕಾರಣ ಮಾಡ್ತೀರಾ ಅಂತ ಹೇಳಿದ್ರೆ ಇದು ಸರಿಗಿಲ್ಲ. ನಾನಿವತ್ತು ರಾಜ್ಯ ಸರ್ಕಾರಕ್ಕೆ ವಾರ್ನ್ ಮಾಡ್ತಿದ್ದೇನೆ, ಮುಖ್ಯಮಂತ್ರಿಗಳಿಗೆ ಹೇಳ್ತಿದ್ದೇನೆ, ಈ ರೀತಿಯ ದ್ವೇಷದ ರಾಜಕಾರಣವನ್ನು ಮಾಡಬೇಡ್ರಿ. ಆಫೀಸ್ ಕೊಟ್ಟು ಇನಾಗ್ರೇಷನ್ ಆದಮೇಲೆ ವಾಪಸ್ ತಗೊಳ್ತೀರಾ ಅಂತ ಹೇಳಿದ್ರೆ ಯಾರಿಗೆ ಅವಮಾನ ಮಾಡ್ತಿದ್ದೀರಾ ನೀವು? somanna ಒಬ್ಬರು ಸೀನಿಯರ್ ರಾಜಕಾರಣಿ, ಸೀನಿಯರ್ ಮೋಸ್ಟ್ ಲೀಡರ್, ಸಾಕಷ್ಟು ಬಾರಿ ಮಂತ್ರಿ ಆಗಿದ್ದವರು, ರಾಜ್ಯದಲ್ಲಿ ಸುಮಾರು 35-40 ವರ್ಷದಿಂದ ಜನರ ಸೇವೆ ಮಾಡ್ತಿರೋಂಥವ್ರು. ಜನರ ಸೇವೆ ಮಾಡೋಕ್ಕೆ ನೀವು ಆಫೀಸ್ ಕೊಡಲ್ಲ ಅಂತ ಹೇಳಿದ್ರೆ ಏನು ದಬ್ಬಾಳಿಕೆ ಮಾಡ್ತೀರಾ? ಇದು ಬಾಸ್ತಿ ದಿನ ನಡೆಯಲ್ಲ. ಇದು ಪ್ರಜಾಪ್ರಭುತ್ವ ನಾವಿದ್ದೇವೆ, ಯಾವುದೋ ಒಂದು ಬ್ರಿಟಿಷರ ಕಾಲದಲ್ಲಿ ಇಲ್ಲ ನಾವು ಇದನ್ನು. ನಾನು ಈ ಕೂಡಲೇ ಇದನ್ನು ವಾಪಸ್ ತಗೊಂಡು ಸೋಮಣ್ಣವರಿಗೆ ಕೊಡಬೇಕು ಅಂತ ಹೇಳ್ತೇನೆ. ನಾನು ನೋಡಿದ್ದೇನೆ, ಏನು ಕಾರಣ ಕೊಟ್ಟಿದ್ದೀರಾ ನೀವು? ಮೈಸೂರಿನಲ್ಲಿ ಇವತ್ತು ನಾನು ನಿನ್ನೆ ನಂಜನಗೂಡಿಗೆ ಹೋಗಿದ್ದ ಸಂದರ್ಭದಲ್ಲಿ ಮೈಸೂರಿನಲ್ಲಿ ಆಲ್ಟ್ ಆಗಿದೆ. ಮೈಸೂರಿನಲ್ಲಿ IB ಒಳಗಡೆ ಯಾರ್ಯಾರು ಕೊಟ್ಟಿದ್ದೀರಾ ನೀವು? ದೇವೇಗೌಡರಿಗೆ ಅಲ್ಲಿ ಕೊಟ್ಟಿದ್ದೀರಾ, ಈಗಿರುವಂಥ ಶಾಸಕರು GT ದೇವೇಗೌಡರಿಗೆ, ಅವ್ರ ಮಗನ ಕೊಟ್ಟಿದ್ದೀರಾ, ಅಲ್ಲಿ MLCಗಳು ಕೊಟ್ಟಿದ್ದೀರಾ IB ಒಳಗಡೆ. ಇಲ್ಲೇನ್ರಿ ಕಾನೂನು ನಿಮಗೆ IB ಒಳಗೆ ಕೊಡದಲ್ಲೇ ಇರೋದಕ್ಕೆ? ಕಾನೂನು ಮೈಸೂರು ಜಿಲ್ಲೆಗೆ ಸಿದ್ದರಾಮಯ್ಯನವರೇ, ನೀವು ಮೈಸೂರು ಜಿಲ್ಲೆ ನೀವು ಕೊಟ್ಟಿಲ್ಲ. ನೀವು IB ತೆಗೆದು ನೋಡ್ರಿ, ನೀವು ಎಲ್ಲಿ ಕೊಟ್ಟಿರ? ಪ್ರವಾಸೋದ್ಯಮ ಇಲಾಖೆ ಒಳಗಡೆ ಅಲ್ಲಿ 3 ಜನ MLAಗಳ ಕಚೇರಿ ಆಫೀಸ್ ಕೊಟ್ಟಿದ್ದೀರಾ. ಇಲ್ಲಿ ಯಾವ ಕಿತ್ತು ಹಳೆ ಬಿಲ್ಡಿಂಗ್ನ ರಿಪೇರಿ ಮಾಡಿಸಿ ನಾವು ಇದನ್ನು ನವೀಕರಣ ಮಾಡಿದಂಥ ಸಂದರ್ಭದಲ್ಲಿ ನಾಳೆ ನಾವು ಎಲ್ಲರನ್ನು ಕರೆದಿದ್ದೇವೆ ಇನಾಗ್ರೇಷನ್ಗೆ, ಇಡೀ ಜಿಲ್ಲೆಯಲ್ಲಿರುವಂಥ ಕಾರ್ಯಕರ್ತನ, ಜನಪ್ರತಿನಿಧಿಗಳನ್ನು. ಇಂಥ ಸಂದರ್ಭದಲ್ಲಿ ದ್ವೇಷದ ರಾಜಕಾರಣ ಮಾಡ್ತೀರಾ? ಮಾಡ್ರಿ ನೋಡೋಣ. ಆಗಿದ್ರೆ ತುಮಕೂರು ಜಿಲ್ಲೆ karnataka ಅಭಿವೃದ್ಧಿ ಪಥದ ಕಡೆ ಹೋಗ್ಬೇಕಾ, ದ್ವೇಷದ ರಾಜಕಾರಣದಲ್ಲಿ ಇರಬೇಕಾ? ಇದಕ್ಕೆ ಉತ್ತರ ಹೇಳ್ಬೇಕು ಸರ್ಕಾರ. ಜನ ಉತ್ತರ ಕೊಟ್ಟಿದ್ದಾರೆ. ಪಾರ್ಲಿಮೆಂಟ್ ಚುನಾವಣೆ ಸೋಲಿಂದ ನೀವು ಇನ್ನೂ ಅರಸ್ಕೊಳ್ಳೋಕ್ಕಾಗಿಲ್ಲ. ಸೋಮಣ್ಣವ್ರು ಇಲ್ಲಿ ಬಂದಿರುವಂಥ ಲೀಡ್ನ ಅರಸ್ಕೊಳ್ಳೋಕ್ಕಾಗಿಲ್ಲ. ಏನು ಸೋಮಣ್ಣವ್ರು ಇವತ್ತು ಇತಿಹಾಸದಲ್ಲಿ ಹೈಯೆಸ್ಟ್ ಓಟಲ್ಲಿ ತುಮಕೂರು ಜಿಲ್ಲೆಯಲ್ಲಿ ಗೆದ್ರೋ ಇದನ್ನು ಅರಸ್ಕೊಳ್ಳೋಕ್ಕಾಗಿಲ್ಲ ಕಾಂಗ್ರೆಸ್ನವ್ರಿಗೆ. ಯಾರ್ಯಾರು ಹೋಗಿದ್ರೋ ಮುಖ್ಯಮಂತ್ರಿ ಮನೆಗೆ, ಯಾರ್ಯಾರು ಹೋಗಿ ಹೇಳಿದ್ರು ಎಲ್ಲ ಗೊತ್ತಿದೆ ನನಗೆ, ಎಲ್ಲ ಬಿಚ್ಚಿಡ್ತೀವಿ ನಾವು. ಯಾರ್ಯಾರು ಹೋಗಿ ಇವತ್ತು ಕ್ಯಾನ್ಸಲ್ ಮಾಡ್ತೀರೋ ನನಗೆ ಗೊತ್ತಿದೆ ನನಗೆ. ಯಾರು ಉಪಮುಖ್ಯಮಂತ್ರಿಗಳು ಹೋಗಿದ್ರಾ, ಮತ್ತು ಇವ್ರು ಹೋಗಿದ್ರಾ, ಪರಮೇಶ್ವರರು DCಗೆ ಏನು ಒತ್ತಡ ತಂದರು ಎಲ್ಲವೂ ನನಗೆ ಗೊತ್ತಿದೆ. ಏನ್ರಿ ಒಂದು ಆಫೀಸ್ ಕೊಡೋಕ್ಕೆ ನೀವು ಇಷ್ಟೊಂದು ದ್ವೇಷ ಮಾಡ್ತೀರ, ಮುಂದೆ ರಾಜಕಾರಣ ಏನು ಮಾಡ್ತೀರಾ ನೀವು? ಇದೆಲ್ಲ ರಾಜಕಾರಣನ? karnataka ದ ಜನ ನಿಮಗೆ ಹೈಯೆಸ್ಟ್ ಮತ ಕೊಟ್ಟಿದ್ದು, ಹೈಯೆಸ್ಟ್ ಸ್ಥಾನ ಕೊಟ್ಟಿದ್ದು ಒಳ್ಳೆ ಕೆಲಸ ಮಾಡಿ ಅಂತ, ದ್ವೇಷ ಮಾಡೋಕ್ಕಲ್ಲ. ಈ ಕೂಡಲೇ ಇದನ್ನು ವಾಪಸ್ ತಗೋಬೇಕು, ಇಲ್ಲ ಉಗ್ರ ಹೋರಾಟವನ್ನು ಎದುರಿಸಬೇಕಾಗುತ್ತೆ ಜಿಲ್ಲೆ ಒಳಗಡೆ.
ಸರ್, ಪರಮೇಶ್ವರ್ ಅವ್ರಿಗೆ ಏನು ವೈಯಕ್ತಿಕವಾದ ದ್ವೇಷನಾ ಇಲ್ಲ ರಾಜಕೀಯ ದ್ವೇಷನ, ಏನು ಯಾಕೆ ಅಂತ?
ಎರಡೂ ಇದೆ ಇದರಲ್ಲಿ, ವೈಯಕ್ತಿಕ ದ್ವೇಷನೂ ಇದೆ, ರಾಜಕೀಯ ದ್ವೇಷನೂ ಇದೆ.
ಏನ್ ಕಾರಣ ಸರ್? ಯಾಕೆ?
ಕಾರಣ ಏನಂದ್ರೆ somanna ಒಬ್ಬ ಸ್ಟ್ರಾಂಗ್ ಲೀಡರ್ ಅಂತ. ತುಮಕೂರು ಜಿಲ್ಲೆ ಒಳಗಡೆ ಬಂದರೆ ಕಾಂಗ್ರೆಸ್ನ ಚುನಾವಣೆ ನೋಡಲಿಲ್ವ ನೀವು? ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಎಲ್ಲಿ ಲೀಡ್ ಬಂತು? ಪರಮೇಶ್ವರ್ ಕ್ಷೇತ್ರದಿಂದ ಹಿಡಿದು ರಾಜಣ್ಣವ್ರು ಇಬ್ಬರು ಮಂತ್ರಿಗಳಾಗಿ ಎಷ್ಟು ಲೀಡ್ ಬಂತು? ಅದಿನ್ನೂ ಅರ್ಸ್ಕೊಳ್ಳೋಕ್ಕಾಗಿಲ್ಲ.
ಆಯ್ತು ಗೌಡ್ರೆ, ನೀವೇ ಹೇಳೋ ಪ್ರಕಾರ ಕಾಂಗ್ರೆಸ್ಸಿಗರಿಗೆ somanna ಕಂಡ್ರೆ ಭಯಾನೇ ಇರಬಹುದು, ಒಪ್ಪೋಣ. ಆದರೆ ಈ ಸಾರ್ವಜನಿಕ ಸಂಪರ್ಕ ಕಚೇರಿ ಮತ್ತೆ somanna ಹೆಸರಲ್ಲಿ ಸಾರ್ವಜನಿಕ ಸೇವೆಗೆ ಮೀಸಲಿರುವ ಬದಲು ಅವರ ಕೆಲ ಹಿಂಬಾಲಕರ ಹಾಗೂ ಪುಂಡು ಪೋಖರಿಗಳ ಕೆಟ್ಟ ಚಟಗಳನ್ನು ಪೂರೈಸಿಕೊಳ್ಳುವ ಆವಾಸ ಸ್ಥಾನವಾಗದಿರಲಿ. ಈ ಕಿವಿ ಮಾತನ್ನ ಒಮ್ಮೆ ನಿಮ್ಮ ಕೇಂದ್ರ ಸಚಿವರ ಕಿವಿಗೂ ಇಷ್ಟೇ ದೊಡ್ಡ ಧ್ವನಿಯಲ್ಲಿ ಅಲ್ಲದಿದ್ರೂ ಪಿಸು ಮಾತಲ್ಲಾದರೂ ಹೇಳಿಬಿಡಿ. ಇಲ್ಲವಾದ್ರೆ ಹೋರಾಟ ಮಾಡಿ ಕಚೇರಿ ಪಡೆದ ಈ ಕಚೇರಿ ದುರುಪಯೋಗ ಮಾಡೋ ಕೆಲ ಮಂದಿ ಅವ್ರ ಸುತ್ತಮುತ್ತ ಇದ್ದಾರೆ. ಎಚ್ಚರ ಎಚ್ಚರ.
ಕಣ್ಣ ಮುಚ್ಚಾಲೆ ಓಲ್ಡಾಯ್ತು ಕೇಳೆ, ಒಂದಾಟ ಆಡೆ ಕಬಡ್ಡಿ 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 ಕಬಡ್ಡಿ.